Welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೇಕು ನಿಮ್ಗೆ, meeshoದ ಪ್ರಾಡಕ್ಟ್ ರಿವ್ಯೂ ಮಾಡ್ತಾ ಇದ್ದೀನಿ. ಸುಮಾರಷ್ಟು ಪ್ರಾಡಕ್ಟ್ಗಳನ್ನ ನಾನು ತಗೊಂಡಿದ್ದೆ. ಅದು ಅನ್ಬಾಕ್ಸಿಂಗ್ ಮಾಡಿಬಿಟ್ಟು ನಿಮ್ಗೆ ಅದು ಹೇಗಿದೆ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಆ ಎಲ್ಲ ಪ್ರಾಡಕ್ಟ್ಗಳ ಲಿಂಕ್ಗಳು ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ನಿಮ್ಗೆ ಏನಾದ್ರೂ ಆ ಪ್ರಾಡಕ್ಟ್ ಇಷ್ಟ ಆಯ್ತು ಅಂತ ಅಂದ್ರೆ ಆ ಲಿಂಕ್ಗಳ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ meesho app ಇಂದಾನೆ ನೀವು ಪರ್ಚೇಸ್ ಮಾಡ್ಕೋಬಹುದು. ಹಾಗೆ ಆಲ್ರೆಡಿ ನಾನು ಈ ಪ್ರಾಡಕ್ಟ್ಗಳ ಬಗ್ಗೆ ರಿವ್ಯೂ ಅನ್ನ ಕೊಟ್ಟಿದ್ದೀನಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ. ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಮತ್ತೆ ಫೇಸ್ಬುಕ್ ಪ್ರೊಫೈಲ್ಗಳ ಲಿಂಕ್ ಎಲ್ಲ ಕೂಡ ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಎಲ್ಲದಕ್ಕೂ ಫಾಲೋ ಮಾಡ್ಕೊಂಡಿರ್ಲಿ. ಅಂಡ್ ಈ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ವಿಸಿಟ್ ಮಾಡಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕೊಂಡಿರಿ. ಕೂಡ ಹಾಗೆ meeshoದಲ್ಲೇ ತಗೊಂಡಿರೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಇದ್ರ ಕ್ವಾಲಿಟಿ. ತುಂಬಾ ಸೇಲ್ ಆಗಿರುವಂತಹ ಪ್ರಾಡಕ್ಟ್ ಇದು. ಸೊ ಅದನ್ನೇ ನಾನು ಚೂಸ್ ಮಾಡಿ ಬೈ ಮಾಡಿದ್ದೀನಿ. ನನಗೆ ಶಾಪ್ಗೆ ಹೋಗೋಕೆ ಬೇಕಿತ್ತು, ಹಾಗಾಗಿ ಇದನ್ನ ಪರ್ಚೇಸ್ ಮಾಡಿದೆ. ಮತ್ತೆ ತುಂಬಾ ಚೆನ್ನಾಗಿದೆ. ಇದನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಕೂಡ ನಾನು ಹಾಕಿರ್ತೀನಿ. ನಿಮ್ಗೆ ಬೇಕು ಅಂತಂದ್ರೆ ಲಿಂಕ್ ಅನ್ನ ಅಲ್ಲಿಂದ ಕೂಡ ತಗೋಬಹುದು, ಇಲ್ಲ ಯೂಟ್ಯೂಬ್ ಚಾನಲ್ ಇದೇ ವಿಡಿಯೋದ ಕೆಳಗಡೆ ಕೂಡ ಇರುತ್ತೆ, ಇಲ್ಲಿಂದ ಬೇಕಾದ್ರೂ ನೀವು ತಗೋಬಹುದು. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. ಮತ್ತೆ ನಿಮ್ಗೆ ಯಾವ ರೀತಿಯ ಪ್ರಾಡಕ್ಟ್ ಗಳು ಬೇಕು, ನಿಮ್ಗೆ ಯಾವ ರೀತಿ ಪ್ರಾಡಕ್ಟ್ ಇಷ್ಟ ಆಗ್ತಾ ಇದೆ, ಯಾವ ಪ್ರಾಡಕ್ಟ್ ರಿವ್ಯೂ ಬೇಕು, ಅನ್ಬಾಕ್ಸಿಂಗ್ ಬೇಕು, ಎಲ್ಲಾನು ಕೂಡ ನೀವು ಕಮೆಂಟ್ ಮಾಡಬಹುದು. ವಿಡಿಯೋದಲ್ಲಿ ನಾನು ಆ ಒಂದು ಪ್ರಾಡಕ್ಟ್ ರಿವ್ಯೂ ಅನ್ನ ನಿಮ್ಗೆ ಖಂಡಿತವಾಗ್ಲೂ ತೋರಿಸ್ತೀನಿ.
meeshoದಲ್ಲಿ ಇಯರಿಂಗ್ಸ್ಗಳಂತೂ ಎಷ್ಟು ಚೆನ್ನಾಗಿ ಸಿಗ್ತಾ ಇದ್ದಾವೆ ಗೊತ್ತಾ? ನಿಮ್ಗೆ ಅನ್ನಿಸ್ಬೋದು ಹೋಲ್ಸೇಲಲ್ಲಿ ನಾವು ಇಷ್ಟೊಂದೆಲ್ಲ ತೊಗೊಂಡು ಏನು ಮಾಡ್ಬೋದು ಅಂತ ಹೇಳಿ. ಬಟ್ ಹೋಲ್ಸೇಲ್ ಪ್ರೈಸಲ್ಲಿ ನೀವು ತೊಗೊಂಡ್ರೆ ತುಂಬಾ ಲಾಭ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದಲ್ವ, ಇದೆಲ್ಲ 10-10 ರೂಪಾಯಿಗೆ ನಮ್ಗೆ ಅಂಗಡೀಲಿ ಸಿಗುತ್ತೆ ಒಂದೊಂದು ಜೊತೆಗೆ. ಬಟ್ ನೀವು ಹೋಲ್ಸೇಲಲ್ಲಿ ಈ ರೀತಿಯಾಗಿ ತೊಗೊಂಡ್ಬಿಟ್ರೆ ನಿಮಗೆ 200 ರೂಪಾಯಿ ಇದರಲ್ಲಿ ಲಾಭ. ನೀವು ಇಲ್ಲೇ ನೋಡ್ತಾ ಇರ್ಬೋದು. ಒಂದ್ಸಲ ಇವನ್ನೆಲ್ಲ ಲೆಕ್ಕ ಮಾಡಿಕೊಂಡು ನೀವು ಏನಾದರೂ ಪ್ರೈಸನ್ನೆಲ್ಲ ಚೆಕ್ ಮಾಡಿಕೊಂಡ್ರೆ ಇದರಲ್ಲಿ ನಾನು ನೋಡಿದ ಹಾಗೆ 200 ರೂಪಾಯಿ ನನಗೆ ಲಾಭ ಆಯಿತು ಈ ಒಂದು 3 ಸೆಟ್ಟಿಂದ. ಹಾಗೆ ಇದನ್ನು ಕೂಡ ತರಿಸ್ಕೊಂಡಿದ್ದೆ. ಈ ಥರದ್ದು ತುಂಬ ಥರದ್ದು ಇದೆ. ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾಕಂದರೆ ಮನೇಲಿ ಹೆಣ್ಮಕ್ಳಿದ್ರಂತೂ ಎಷ್ಟಿದ್ರೂ ಸಾಕಾಗ, ಮತ್ತು ಒಂದು ಬಿದ್ದೋದ್ರೆ ಇನ್ನೊಂದು ನಮಗೆ ಸಿಗೋದೇ ಇಲ್ಲ. ಆವಾಗ ಈ ರೀತಿ ಬಲ್ಕಲ್ಲಿ ತೊಗೊಂಡ್ಬಿಟ್ರೆ ತುಂಬಾ ನಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಹಾಗೆ ಇದೊಂದು usefull ಪ್ರಾಡಕ್ಟ್ ನೋಡಿ. ಏನಪ್ಪ ಅಂತಂದರೆ ಇವಾಗ ಬ್ಯಾಗೆಲ್ಲ ನಾವು ಯೂಸ್ ಮಾಡ್ತಾನೆ ಇರ್ತೀವಿ. ಏನಾಗುತ್ತೆ, ಆ ಜಿಪ್ ಮೇಲ್ಗಡೆ ನಾವು ಹೀಗೆ ಹಿಡಿದು ಎಳೆಯೋದಿರುತ್ತಲ್ವ, ಅದು ಕಟ್ಟಾಗಿಬಿಡುತ್ತೆ. ಆಗ ಅದನ್ನು ಎಳೆಯೋಕ್ಕೆ ನಮಗೊಂದು ಚಿಕ್ಕದೊಂದು ಹಿಡಿಕೆ ಬೇಕು, ಅಂದರೆ ಅದು ಜಿಪ್ಪಿದ್ದು ಅಲ್ವಾ, ಹೋಲ್ಡರ್ ಬೇಕಾಗತ್ತೆ. ಬಟ್ ಅದು ಸಿಗಲ್ಲ, ಏನು ಮಾಡೋದು ಅಂತ ಇದೆ ನೋಡಿ. ಈ ಥರ meeshoದಲ್ಲಿ ಇದೊಂದು ಪ್ರಾಡಕ್ಟ್ ಸಿಗ್ತಾ ಇದೆ. ಈ ಥರ ಬ್ಯಾಗ್, ಈಗ ಮಕ್ಕಳ ಸ್ಕೂಲ್ ಬ್ಯಾಗ್ ಇರ್ಬೋದು ಅಥವಾ ನಮ್ಮದೇ ವ್ಯಾನಿಟಿ ಬ್ಯಾಗ್ ಇರ್ಬೋದು, ಯಾವುದಾದ್ರೂ ಬ್ಯಾಗ್ಗಳದ್ದು ಜಿಪ್ ಹೋದರೆ ನಮಗೆ ಇದು ಯೂಸ್ ಮಾಡ್ಕೋಬೋದು. ಹೇಗೆ ಯೂಸ್ ಮಾಡೋದು ಅನ್ನೋದು ಕೂಡ ತೋರಿಸ್ತೀನಿ ನೋಡಿ. ಆ ಜಿಪ್ ಲಾಕರ್ಗೆ ಇದನ್ನು ನಾವು ಈ ರೀತಿಯಾಗಿ ಯೂಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಇದು ಇವಾಗ ಜಿಪ್ ಈಗ ನಾವು ಹೀಗೆ ಹಿಡಿದು ಎಳಿತೀವಲ್ವ, ಇದು ಕೆಲವೊಮ್ಮೆ ಕಟ್ಟಾಗ್ಬಿಡತ್ತೆ. ನಂದು ಇನ್ನೊಂದು ಬ್ಯಾಗಿಂದು ಕಟ್ಟಾಗಿತ್ತು, ಸೊ ಅದಕ್ಕಾಗಿ ನಾನು ತೊಗೊಂಡು ಬಂದಿದ್ದೆ. ಬಟ್ ಆ ಬ್ಯಾಗು ಎಲ್ಲಿಟ್ಟಿದ್ದೀನಿ ಅಂತಲೇ ಕಾಣಿಸ್ತಾ ಇಲ್ಲ ನನಗೆ, ಹುಡುಕಿದೆ ಸುಮಾರು.
ಬಟ್ ಸಿಕ್ಕಿಲ್ಲ. ಹಾಗಾಗಿ ನಾನು ಇಲ್ಲಿ ಇದೇ ಬ್ಯಾಗಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಕಟ್ಟಾಗಿಬಿಟ್ಟು ಅಂದರೆ, ಆ ಹೋಲ್ಡರ್ಸ್ ನಿಮಗೆ ಕಟ್ಟಾಯಿತು ಅಂದರೆ ಇದನ್ನು ನಾವು ಹೋಲ್ಡರಾಗಿ ಯೂಸ್ ಮಾಡ್ಕೋಬಹುದು. ಹೇಗಂತ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಕ್ಲಿಪ್ ಹಾಕಿ ಕೊಟ್ಟಿರ್ತಾರಲ್ವ ಅವರು, ಇಲ್ಲಿ ಅದು ಜಿಪ್ಪರ್ಗೆ ಇದು ನೋಡಿ, ಇದನ್ನು ಹಾಕೋದು ಈ ಥರ. ಓಕೆ, ಇದನ್ನು ಹೀಗೆ ಹಾಕಿಬಿಟ್ಟು ನೆಕ್ಸ್ಟು ಇದನ್ನು ಈ ಬ್ಲ್ಯಾಕ್ ಕಲರ್ ಹೋಲ್ಡರ್ ಇದೆ ಅಲ್ವಾ ಅವ್ರು ಕೊಟ್ಟಿರೋದು, ಅದಕ್ಕೆ ನಾವು ಪ್ರೆಸ್ ಮಾಡಿ ಈ ಥರ ಹಾಕಿಬಿಟ್ರೆ ಮುಗೀತು. ನಾವು ಆರಾಮಾಗಿ ಇದನ್ನು ಮತ್ತೆ ರಿಯೂಸ್ ಮಾಡ್ಕೋಬಹುದು. ತುಂಬ ಯೂಸ್ ಇದೆ ಇದರಿಂದ. ಇದಕ್ಕೇನು ಜಾಸ್ತಿ ಪ್ರೈಸ್ ಇಲ್ಲ, ಎಷ್ಟೋ ನಾನು ಇಲ್ಲಿ ಪ್ರೈಸ್ ಅದು ಸಿಕ್ಕಿದ್ರೆ ಹಾಕ್ತೀನಿ, ಇಲ್ಲ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ನೋಡಿ ಇವತ್ತಿನ ರೇಟ್ ಎಷ್ಟಿದೆ ಅಂತ ನೀವು ಚೆಕ್ ಮಾಡ್ಕೋಬೋದು. ನಿಮ್ಮ ಮನೇಲೂ ಮಕ್ಳದ್ದು ಏನಾದರೂ ಸ್ಕೂಲ್ ಬ್ಯಾಗ್ ಏನಾದರೂ ಆ ಥರ ಹಾಳಾಗಿದೆ ಅಂತ ಅಂದರೆ ಇದನ್ನು ನೀವು ತರಿಸ್ಕೊಂಡು ಯೂಸ್ ಮಾಡ್ಕೋಬೋದು. ಮನೇಲಿ ಇಟ್ಕೊಂಡ್ರೆ ಸೇಫ್ಟಿ ಅಂತ ಅನಿಸುತ್ತೆ ನನಗೆ ಈ ಥರದೊಂದು ವಸ್ತು ಅಲ್ವಾ. ನೋಡಿ, ಈ ಥರ ಪ್ರೆಸ್ ಮಾಡ್ಕೋಬೋದು. ಪ್ರೆಸ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಕೂಡ ಅದು ಕವರ್ ಮಾಡ್ಕೊಳಕ್ಕೆ ಒಂದು ಚಿಕ್ಕದು ಇನ್ನೊಂದು ಕೊಟ್ಟಿದ್ದಾರೆ. ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಕೊಟ್ಟಿರ್ತಾರೆ. ಅದನ್ನು ಇಲ್ಲಿ ನಾವು ಈ ಥರ ಹಾಕಿಬಿಟ್ಟು ಅಟ್ಯಾಚ್ ಮಾಡ್ಕೊಂಬಿಟ್ರೆ ಆಯಿತು, ಅಷ್ಟೇ. ಪ್ರೆಸ್ ಮಾಡಿಬಿಟ್ರೆ ಮುಗೀತು. ನೋಡಿ, ಈ ಥರ ಇವಾಗ ಪ್ರೆಸ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಆರಾಮಾಗಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು ಅಂತ. ಚೆನ್ನಾಗಿದೆ ಅಲ್ವಾ? ಹಾಗಾಗಿ ನಿಮ್ಗೇನಾದರೂ ಇದು ಯೂಸು ಅಂತ ಅನ್ನಿಸಿದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇದೇ ವಿಡಿಯೋದ ಕೆಳಗಡೆ ಇರುತ್ತೆ. ಫೇಸ್ಬುಕ್ಕಲ್ಲಿ ನೋಡಿದರೂ ಕೂಡ ಈ ವಿಡಿಯೋ ನಾನು ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ. ನಾನು ಇದರಲ್ಲಿ ಏನೇನು ಐಟಮ್ಸ್ ಹಾಕಿದ್ದೀನ ಅದನ್ನು ಎಲ್ಲನೂ ಒಂದೇ ಗ್ರೂಪಲ್ಲಿ ಹಾಕಿರ್ತೀನಿ. ಟೋಟಲ್ ಎಲ್ಲ ಪ್ರಾಡಕ್ಟ್ ಲಿಂಕ್ ಒಂದೇ ಲಿಂಕಲ್ಲಿರುತ್ತೆ. ನೀವು ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆಲ್ಲ ಪ್ರಾಡಕ್ಟ್ ಲಿಂಕ್ಗಳು ಬರುತ್ತೆ. ಆ ನಂತರ ನೀವು ಯಾವ ಪ್ರಾಡಕ್ಟ್ ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ meesho ಆ್ಯಪಿಂದ ನೀವು ಪರ್ಚೇಸ್ ಮಾಡ್ಕೋಬೋದು. ಇದು ಕೂಡ ಹಾಗೆ, ನನಗೆ ಪೂಜೆಗಂತೂ ಒಂದು ಐಟಮ್ 2-3 ಹೀಗೆ ತೊಗೊಂಡ್ಬಿಟ್ರೆ ಸಾಲದೇ ಇಲ್ಲ. ನಾನು ಹಾಗಾಗಿ ಒಂದು ತಿಂಗ್ಳಕ್ಕಾಗುವಷ್ಟು ತರಿಸ್ಕೊಂಡ್ಬಿಡ್ತೀನಿ. ಇದು ಧೂಪನ ತರಿಸಿದ್ದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಇವೆಲ್ಲ ಹೋಮ್ ಮೇಡ್ ವಸ್ತುಗಳು. ಏನು ಮಾಡ್ತಾರೆ ಅಂದರೆ, ಈಗ meeshoದಲ್ಲಿ ಅವರಿಗೆ ವಿದೌಟ್ GST ಇರೋದ್ರಿಂದ ಅಲ್ಲಿ ಅವರು ತಮ್ಮ ಪ್ರಾಡಕ್ಟ್ಗಳನ್ನು ಸೇಲ್ ಮಾಡೋಕ್ಕೆ ಅಂತ ಹೇಳಿ ಸೇಲರ್ ಅಕೌಂಟ್ಗೆ ಜಾಯ್ನ್ ಹಾಕ್ಕೊಂಡಿರ್ತಾರೆ meeshoದಲ್ಲಿ. ಸೊ ಅಲ್ಲಿಂದ ಅವರು ಮಾರಾಟ ಮಾಡ್ತಾರೆ. ಹಾಗಾಗಿ ಈ ಮನೆಯಲ್ಲಿ ಅಂದರೆ ಏನು ಸ್ವಂತ ಉದ್ಯೋಗ ಮಾಡುವಂಥವರಿಗೂ ನಾವು ಒಂದು ಹೆಲ್ಪ್ ಮಾಡ್ದಂಗೆ ಆಗತ್ತೆ ಈ ಥರ ವ್ಯಕ್ತಿಗಳಿಂದ ನಾವು ಖರೀದಿ ಮಾಡಿಕೊಂಡ್ರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ ಇದು. ಮತ್ತು ನಾವು ಅಂಗಡೀಲಿ ಐದೈದು ಪೀಸು ಹತ್ತತ್ತು ಪೀಸು ತಂದ್ಕೊಂಡ್ರೆ ಸುಮ್ಮನೆ ಅದು ಕಾಸ್ಟ್ಲಿ ಆಗುತ್ತೆ, ಅದಕ್ಕೆ 100 ರೂಪಾಯಿಗೆ ಅಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ ಹೇಳಿ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿತ್ತು. ನಿಮಗೂ ಇದರ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋಬೋದು, ಓಕೆನಾ? ಅದೇ ಥರ ನಾನು ಬತ್ತಿಯನ್ನು ಕೂಡ meeshoದಿಂದಲೇ ತರಿಸ್ಕೊಂಡಿರೋದು. ಇದರಲ್ಲಿ 1500 ಬತ್ತಿ ಇದೆ.
ಅಂದರೆ ನೀವು ಲೆಕ್ಕ ಮಾಡಿದ್ರಂತ ಕೂಡ ನೀವು ಕ್ರಾಸ್ ಕ್ವೆಶನ್ ಕೇಳಬೇಡಿ, ಬಟ್ ಇದರಲ್ಲಿ ಇದೆ. ನಾನು ಇದೇನು ಮಾಡ್ತೀನಿ ಅಂದರೆ ಡಬಲ್ ಮಾಡಿ ಯೂಸ್ ಮಾಡ್ಕೋತೀನಿ. ದೀಪ ತುಂಬ ಚಿಕ್ಕದಿದೆ, ನಾನು ಚಿಕ್ಕ ಚಿಕ್ಕ ದೀಪಗಳನ್ನ ಉರಿಸೋದು. ರೆಗ್ಯುಲರಾಗಿ ನನ್ನ ವೀಡಿಯೋಸ್ ನೋಡ್ತಾ ಇರೋರಿಗಾದರೆ ಖಂಡಿತ ಗೊತ್ತಿರುತ್ತೆ, ಯಾಕಂದರೆ ನಾನು ಲೋಗ್ ಕೂಡ ಶೇರ್ ಮಾಡ್ತಾ ಇರ್ತೀನಿ, ಮತ್ತು ಇನ್ಸ್ಟಾಗ್ರಾಮ್ದಲ್ಲಿ ಪೂಜಾ ಫೋಟೋ ಎಲ್ಲನೂ ಹಾಕ್ತಾ ಇರ್ತೀನಿ, ನೋಡಿರ್ತಾರೆ ಆಲ್ರೆಡಿ. ನೋಡಿ ಇಷ್ಟು ಉದ್ದ ಇದೆ, ನಂಗೆ ಇಷ್ಟು ಉದ್ದ ಯೂಸ್ ಆಗಲ್ಲ. ಸೊ ಹಾಗಾಗಿ ಇದರಲ್ಲಿ ನಾನು ಕಟ್ ಮಾಡಿ 2 ಆಗಿ ಯೂಸ್ ಮಾಡ್ಕೋತೀನಿ. ತುಂಬ ದಿನ ಬರುತ್ತೆ ನನಗೆ. ನಾನು ಡೈಲಿ ಏನಿಲ್ಲ ಅಂದರೂ 8 ದೀಪ, 8ರಿಂದ 9 ದೀಪ ಆಗುತ್ತೆ ನಮ್ಮ ಮನೇಲಿ ರೆಗ್ಯುಲರ್. ಏನಾದ್ರು ಹಬ್ಬ ಅದೆಲ್ಲ ಬಂತು ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ, ಬೆಳಿಗ್ಗೆ ಮತ್ತು ಸಂಜೆ ಎಲ್ಲ ಸೇರಿಬಿಟ್ಟು. ಮತ್ತು ಇದು ಪ್ಯೂರ್ ಕಾಟನ್ ಆಯಿತಾ, ಕೆಲವೊಂದ್ರಲ್ಲಿ ನೈಲಾನ್ ಮಿಕ್ಸ್ ಮಾಡಿರ್ತಾರೆ ಹತ್ತಿಯಲ್ಲಿ, ಗೊತ್ತೇ ಆಗಲ್ಲ. ಅದನ್ನು ನಾವು ಸುಡುವಾಗ ಗೊತ್ತಾಗುತ್ತೆ ನಮಗೆ, ಬಟ್ ಇದು ಪ್ಯೂರ್ ಕಾಟನ್, ತುಂಬ ಚೆನ್ನಾಗಿದೆ. ಪ್ಯಾಕಿಂಗ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ ಹೇಳಿ. ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕು ಅಂತ ಅಂದಾಗೆಲ್ಲ ನೀವು ಈ ವಿಡಿಯೋನ ನೋಡಿಕೊಂಡು ಬೈ ಮಾಡ್ಕೋಬಹುದು, ಸರಿನಾ? ತುಂಬ ಚೆನ್ನಾಗಿದೆ. ಮತ್ತು ನನ್ನ ಚಾನಲ್ನಲ್ಲಿ ನಾನು ತೋರಿಸುವಂತಹ ಪ್ರಾಡಕ್ಟ್ಗಳೇನಿದೆ ಅಂದರೆ ತುಂಬ ಜೆನ್ಯೂನಾಗಿ ನಾನು ರಿವ್ಯೂ ಮಾಡಿರ್ತೀನಿ. ಸುಮ್ಮನೆ ಮಾಡಬೇಕು ಅಂತ ಹೇಳಿ ಅಂತೂ ಖಂಡಿತ ಮಾಡೋದಿಲ್ಲ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳೇ ಹೇಳ್ತೀನಿ, ಇಲ್ಲ ಅಂದರೆ ಅದನ್ನು ತೊಗೊಳಕ್ಕೆ ಹೋಗಲ್ಲ, ಮತ್ತು ನಿಮಗೆ ನಾನು ತೋರ್ಸೋಕ್ಕೂ ಹೋಗೋದಿಲ್ಲ. ಆ್ಯಂಡ್ ಇದೊಂದು ಪ್ರಾಡಕ್ಟು ಇನ್ಸ್ಟಾಗ್ರಾಮ್ದಲ್ಲಿ ನಾನು ಇದನ್ನು ಆಲ್ರೆಡಿ ಪೋಸ್ಟ್ ಮಾಡಿದಾಗ ತುಂಬ ಅಂದರೆ ತುಂಬ ಜನರಿಗೆ ಇಷ್ಟ ಆಯಿತು. ಇದು ತುಂಬ ಜನರು ತೊಗೊಂಡಿದ್ದಾರೆ, ಯಾಕಂದರೆ ತುಂಬ ಕ್ಯೂಟಾಗಿದೆ. ನೋಡ್ತಾ ಇದ್ದೀರಲ್ವ, ಇದು ಬಾಳೆಯ ಮರ ಒಂದು ವುಡ್ಡಲ್ಲಿ ಅವರು ಮೇಲ್ಗಡೆ 3D ಸ್ಟಿಕ್ಕರನ್ನು ಅಂಟಿಸ್ಬಿಟ್ಟು ಮಾಡಿದ್ದಾರೆ. ಹಿಂದ್ಗಡೆ ಇಲ್ಲಿ ವುಡ್ ಇದಿದೆ, ಅದು ಪ್ಲೇಟ್ ಇದೆ, ಅದ್ರ ಮೇಲ್ಗಡೆ ಒಂದು ಸ್ಟಿಕ್ಕರನ್ನು ಅಂಟಿಸಿದ್ದಾರೆ. ಎಷ್ಟು ಕ್ಯೂಟಾಗಿದೆ ಗೊತ್ತಾ? ಇದನ್ನು ನೀವು ಪೂಜಾ ರೂಮಲ್ಲಾದರೂ ಇಟ್ಕೋಬೋದು, ಅಥವಾ ಹಾಲಲ್ಲಾದರೂ ಯೂಸ್ ಮಾಡ್ಕೋಬೋದು, ಮನೇಲಿ, ಶಾಪಲ್ಲಿ ಎಲ್ಲಾದರೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ಈ ರೀತಿಯಾಗಿ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಇದನ್ನು ಈ ಸ್ಟ್ಯಾಂಡಲ್ಲಿ ಫಿಕ್ಸ್ ಮಾಡ್ಕೊಬಿಟ್ರೆ ಆಯಿತು. ತೋರಿಸ್ತೀನಿ ನಿಮಗೆ. ಇದಕ್ಕೆ ಎಷ್ಟು 110 ರೂಪಾಯಿ, 111 ರೂಪಾಯಿನ ಅಷ್ಟೇ ಇರೋದು. ನೀವು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಪ್ರತಿಯೊಂದು ಪ್ರಾಡಕ್ಟ್ಗಳು ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ, ಡಿಸ್ಕೌಂಟ್ ಇರುತ್ತೆ ಅದರಲ್ಲಿ meeshoದಲ್ಲಿ ಕೂಡ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ಆ ಬಾಳೆ ಗೊನೆ, ಹಣ್ಣಿನ ಕೊನೆ ಇರ್ಬೋದು, ಒಂದು ಬರ್ಡ್ಸ್ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ನಾನಿಲ್ಲಿ ದೇವ್ರ ಮನೆ ಹತ್ರ ಕೂಡ ಇಟ್ಟು ತೋರಿಸಿದ್ದೆ, ಮತ್ತು ಹಾಲಲ್ಲಿ ಕೂಡ ಇಟ್ಟರೆ ಹೆಂಗೆ ಕಾಣುತ್ತೆ, ಕಿಚನಲ್ಲಿ ಕೂಡ ಇಟ್ಟು ತೋರಿಸಿದ್ದೆ. ಎಲ್ರಿಗೂ ತುಂಬ ಇಷ್ಟ ಆಯಿತು ಇದು. ಈ ವಿಡಿಯೋ ಅಂತೂ ತುಂಬ ವೈರಲ್ ಕೂಡ ಆಗ್ತಾಯಿದೆ. ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ ಆಯಿತಾ. ಸೊ ಇವಾಗ ಇನ್ನೊಂದು ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ಇದು ಏನಪ್ಪ, ಇದನ್ನು ಕೂಡ ಹೋಲ್ಸೇಲಲ್ಲಿ ತೊಗೊಂಡಿದ್ದಾರೆ ಇವರು ಅಂತ ಅನ್ನಿಸ್ಬೋದು. ಹೌದು, ನಾನು ಸ್ವಲ್ಪ ಈ ರೀತಿಯಾಗಿ ಥಿಂಕ್ ಮಾಡೋದು, ಯಾಕಂದರೆ ಇದು ಬಾಳಿಕೆ ಬರುವಂಥ ವಸ್ತುಗಳು. ನಾನೀಗ ತೊಗೊಂಡ್ಬಿಟ್ರೆ ಇದೇನು ಹಾಳಾಗ್ಬಿಡೋದಿಲ್ಲ, ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಈ ಒಂದು ಬಾಟಲ್ ವಾಷರ್ ಏನಿದೆ ಅಲ್ವಾ, ಕ್ಲೀನರು, ನನಗೆ ಬೇಕಿತ್ತು. ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಅವರು ತಂದಿಲ್ಲ. ಸುಮಾರು ದಿನ ಆಯಿತು, ಕೇಳಿ ಕೇಳಿ ಸಾಕಾಯಿತು. ಇನ್ನೇನು ನನಗಂತೂ ಶಾಪಿಗೂ ಹೋದಾಗಲೂ ಮರ್ತೋಗೋದು, ಮತ್ತು ಅದಕ್ಕೆ ಬೇಡ ಇರಲಿ ಅಂತ ಹೇಳಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದೆ.
ಈ ಥರ 2-3 ಒಟ್ಟಿಗೆ ನಾವು ಆರ್ಡರ್ ಮಾಡಿದ್ರೆ ತುಂಬ ಕಡಿಮೆ ಪ್ರೈಸಿಗೆ ಸಿಗುತ್ತೆ. ನೀವು ಚೆಕ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನಿಮ್ಗೆ ಏನಾದರೂ ಬೇಕು ಅಂತ ಅಂದರೆ ಇದನ್ನು ಕೂಡ ಬೈ ಮಾಡ್ಕೋಬೋದು. ನಾನು ಇವಾಗ ಒಂದು ಯೂಸ್ ಮಾಡ್ತಾಯಿದ್ದೀನಿ, ಮತ್ತು ಎರಡನ್ನು ಹಾಗೆ ಎತ್ತಿಟ್ಟಿದ್ದೀನಿ. ಅದು ಹಾಳಾದಮೇಲೆ ಇದನ್ನು ಯೂಸ್ ಮಾಡ್ಕೋಬೋದಲ್ವ. ಇದೇನು ನಾವು ಹಾಗೆ ಸ್ಟೋರ್ ಮಾಡಿಟ್ಟರೆ ಎಷ್ಟು ವರ್ಷ ಆದರೂ ಕೂಡ ಅದು ಏನು ಹಾಳಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಉಳಿತಾಯದ ಸಲುವಾಗಿ ನಾನು ಈ ರೀತಿಯಾಗಿ ಹೋಲ್ಸೇಲ್ ಪ್ರೈಸಲ್ಲಿ ಹೋಲ್ಸೇಲ್ ಇದನ್ನು ತೊಗೊಂಡ್ಬಿಡೋದು ವಸ್ತುಗಳನ್ನು. ಓಕೆ, ಹಾಗೆ ಇದು ಸ್ಪೂನ್ ಸೆಟ್ ಕೂಡ ಮನೆಗೆ ಬೇಕಿತ್ತು ಅಂತ ಆರ್ಡ್ರ್ ಕೊಟ್ಟಿದ್ದೆ. ಇದು ಕೂಡ ಹಾಗೆ ಚೆನ್ನಾಗಿತ್ತು. ಈಗಾಗಲೇ ನಾನು ಎಲ್ಲ ಪ್ರಾಡಕ್ಟ್ಗಳ ಬಗ್ಗೆ ಸಪ್ರೇಟ್ ಸಪ್ರೇಟಾಗಿ ವೀಡಿಯೋಗಳನ್ನು ಮಾಡಿ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ನಿಮಗೇನಾದರೂ ನನ್ನ ಇನ್ಸ್ಟಾಗ್ರಾಮ್ ಪೇಜು, ಫೇಸ್ಬುಕ್ ಪೇಜೆಲ್ಲ ಬೇಕು ಅಂತ ಅನಿಸಿದರೆ ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಲಿಂಕ್ಗಳನ್ನು ಕೊಟ್ಟಿರ್ತೀನಿ. ನನ್ನ ಎಲ್ಲ ಚಾನೆಲ್ಗಳಿರ್ಬೋದು, ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್, ವಾಟ್ಸಪ್ ಚಾನಲ್ ಎಲ್ಲನೂ ಕೊಟ್ಟಿರ್ತೀನಿ. ಆ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಿ ಫಾಲೋ, ಸಬ್ಸ್ಕ್ರೈಬ್ ಮತ್ತು ಜಾಯ್ನ್ ಆಗಿರಿ ವಾಟ್ಸಪ್ ಚಾನಲ್ಗೆ ಕೂಡ. ಸೊ ಇದು ಕೂಡ ಹಾಗೆ ತುಂಬ ಚೆನ್ನಾಗಿತ್ತು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಸೆಟ್ ಕೂಡ ನಾನು meeshoದಲ್ಲೇ ತೊಗೊಂಡಿರೋದು. ಈ ಸ್ಪೂನ್ ಕೂಡ ಹಾಕೋಕ್ಕೆ ಒಂದು ಐಟಮ್ ಏನಾದರೂ ಬೇಕಲ್ವಾ ಅಂತ ಹೇಳಿ ಹುಡುಕ್ತಾ ಇದೆ. ಇದು ಕೂಡ meeshoದಲ್ಲಿ ಸಿಕ್ತು, ತುಂಬ ಚೆನ್ನಾಗಿತ್ತು. ಹಾಗೆ ಇದು ಚಾಕು ಇರ್ಬೋದು, ಎಲ್ಲನೂ ಪ್ರಾಡಕ್ಟ್ ಯಾವ್ದು ಚೆನ್ನಾಗಿದೆ ಅದನ್ನು ಮಾತ್ರ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರೋದು. ಸೊ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆದರೆ ಬೇಕು, ಅವಶ್ಯಕತೆ ಇದೆ ಅಂತ ಅಂದರೆ ಇದನ್ನು ಕೂಡ ಬೈ ಮಾಡಿ. ಆ್ಯಂಡ್ ಇದು ನಾನು ಸೆಕೆಂಡ್ ಆರ್ಡರ್ ಕೊಡ್ತಾ ಇರೋದು ಫ್ಲಿಪ್ಕಾರ್ಟಿಂದ. ಯಾಕಂದರೆ ನಾನು ಈಗಾಗಲೇ ಈ ಒಂದು ಸ್ಟೋರೇಜ್ ಬಾಕ್ಸನ್ನು ಆರ್ಡರ್ ಮಾಡಿ ನಾನು ರಿವ್ಯೂ ಕೊಟ್ಟಿದ್ದೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ಆಗ ನನ್ನ ಇಲ್ಲಿನ ಹತ್ತಿರ ಒಬ್ಬರು ಫ್ರೆಂಡು ಬೇಕು ಅಂತ ಅಂದರು. ಅವರು ನಮ್ಮನೆಗೆ ತರಿಸ್ಕೊಂಡ್ರು, ಅವರಿಗೆ ಅಲ್ಲಿ ಕೊರಿಯರ್ ಸರ್ವಿಸ್ ಇಲ್ಲ ಅಂತ ಹೇಳಿ. ಹಾಗೆ ನಾನು ನೋಡೋಣ, ನನಗೆ ಇದು ಸೆಕೆಂಡ್ ಆರ್ಡ್ರ್ ಅಲ್ವಾ ಅಂತ ಹೇಳಿ ಒಂದು ಸಲ ಚೆಕ್ ಮಾಡ್ತಾ ಇದ್ದೆ, ಎಲ್ಲ ಸರಿಯಾಗಿ ಬಂದಿದೆಯಾ ಅಂತ ಹೇಳಿ. ಎಲ್ಲನೂ ಸರಿಯಾಗೇ ಇತ್ತು, ಸೇಮ್ ಕ್ವಾಲಿಟಿ, ಸೇಮ್. ಮತ್ತು ಈಗ ಸ್ಟೋರೇಜು ಎಲ್ಲ ಅದು ಅಟ್ಯಾಚ್ ಮಾಡಬೇಕಾಗತ್ತೆ, ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಅವರು ನಾನು ಈಗ ತೋರಿಸ್ತೀನಿ ನಿಮಗೆ ತೆಗೆದ ಮೇಲೆ ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ ಅದು. ಸೊ ಈ ಥರ ಸಪ್ರೇಟ್ ಸಪ್ರೇಟ್ ಆಗಿರುತ್ತಲ್ವ, ಇದೆಲ್ಲ ಎಷ್ಟೆಷ್ಟಿದೆ ಎಲ್ಲನೂ ಚೆಕ್ ಮಾಡಿಕೊಂಡೆ ಒಂದು ಸಲ, ಎಲ್ಲನೂ ಕರೆಕ್ಟಾಗಿ ಬಂದಿತ್ತು. ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಇದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಇಷ್ಟ ಆದರೆ ತೊಗೊಳ್ಳಿ. ಇದು ಅಂದರೆ ಒಂದೊಂದ್ಸಲ ಪ್ರೈಸ್ ಒಂದು 10 ರೂಪಾಯಿ 20 ರೂಪಾಯಿ ಕಡಿಮೆ ಆಗ್ಬೋದು. ನಾನು ಎಲ್ಲ ಪ್ರಾಡಕ್ಟ್ಗಳ ಪ್ರೈಸ್ ಕೂಡ ಅದಕ್ಕೆ ಇಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ, ಯಾಕಂದರೆ ಕೆಲವೊಂದು ಸಲ ಹೆಚ್ಚು ಕಡಿಮೆ ಆಗಿಬಿಡುತ್ತೆ, ನಿಮ್ಗೆ ಹೆಚ್ಚಾಯ್ತೇನೋ ಅಂತ ಅನ್ಕೋಬೋದು ನೀವು ಅಂತ ಹೇಳಿ. ಎಲ್ಲ ಒಂದು 10 ರೂಪಾಯಿ 20 ರೂಪಾಯಿಗೆ ಆಫರ್ ಇದ್ದಾಗ ಸ್ವಲ್ಪ ಕಡಿಮೆ ಮಾಡ್ತಾರೆ ಅವರು, ಅದಕ್ಕೋಸ್ಕರ ಹೇಳಿದೆ. ನೋಡಿ, ಈ ಥರ ಕಾಣಿಸುತ್ತೆ ಇದು ಸೆಟ್ ಮಾಡ್ಕೊಂಡ್ಮೇಲೆ. ಇದೆಲ್ಲ ಡ್ರಾವರ್ ಸಿಸ್ಟಮ್ ಇರೋದ್ರಿಂದ ನಮಗೆ ತುಂಬ ಒಂದಿಷ್ಟು ಐಟಮ್ಗಳನ್ನು ನಾವು ಇದರಲ್ಲಿ ಹಾಕಿಡ್ಬೋದು. ಸೊ ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ದರೆ ಬೈ ಮಾಡ್ಬೋದು. ಇದು ನಮ್ಮ ಮನೆಯವ್ರಿಗೆ ನಾನು ತೊಗೊಂಡಂಥ ಜಾಕೆಟ್. ಇದು ಕೂಡ ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿದ್ದು, ಸಖತ್ತಾಗಿದೆ ಮಾತ್ರ. ಇದು ಹಾಫ್ ವೈಟ್ ಅಲ್ಲ, ಫುಲ್ ವೈಟ್ ಆಯಿತಾ ಕಲರ್ ಬಂದು. ಈ ಮಟೀರಿಯಲ್ ಅಂತೂ ಸಖತ್ ಅಂದರೆ ಸಖತ್ತಾಗಿತ್ತು. ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೈಜ್ ಕೂಡ ಹಾಗೆ, ಇವರು ಏನು ಸೈಜ್ ಆರ್ಡ್ರ್ ಮಾಡಿದೋ ಅದೇ ಆರ್ಡ್ರ್ ಬಂದಿದೆ ನಮಗೆ.
ಜಿಪ್ ಕ್ವಾಲಿಟಿ ಇರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಇದೆಲ್ಲ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ.